ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರಂದ್ರೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಹೋಳ್ಗೆ ಸಾಂಬಾರು ಹೇಗೆ ಮಾಡೋದು ತೋರಿಸ್ಲತ್ತೀನಿ ನೋಡಿರಿ. 4 ಲವಂಗ, ಜೀರಿಗೆ, ಹವೇಜು, ಚಕ್ಕಿ ಇವೆಲ್ಲ ಹುರ್ಕೊಂಬರೋಣ್ರಿ. ಈಗ ಪಾತ್ರೆ ಇಟ್ಕೊಂಡು ನೋಡಿರಿ, ಲವಂಗ, ಚಕ್ಕಿ ಮತ್ತು ಜೀರಿಗೆ, ಹವೇಜ ಹುರ್ಕೊಳಕತ್ತೀನಿ ನೋಡಿರಿ. ಈಗ ಹುರ್ಕೊಳಕತ್ತೀನಿ. ಇದು ಜಾಸ್ತಿ ಹೊತ್ತಿಸ್ಬಾರ್ದು ರೀ ಹೊಟ್ಟೆ. ಈಗ ನೋಡಿರಿ ಹುರ್ಕೊಂಡಿದ್ದಾಯಿತು. ಈಗ ಒಂದು ಕುಟ್ಟು ಕಲ್ಲೊಳಗೆ ಹಾಕಿ ಕುಟ್ಕೊಂಬರೋಣ್ರಿ. ಈಗ ಕುಟ್ಟು ಕಲ್ಲಾಗ ಹಾಕಿ ಕುಟ್ಕೊಂಬರತ್ತೀನಿ ನೋಡಿರಿ. ಈಗ ಕುಟ್ಟು ಇಟ್ಕೊಂಡಿದ್ದು ಮಸಾಲ ಮತ್ತು ಬೆಳ್ಳುಳ್ಳಿ, ಪತ್ರಿ ಮತ್ತು ಒಗ್ಗರಣೆ ತೊಗೊಂಡೀನಿ ರೀ. ಈಗ ಒಂದು ಬೊಗಣಿ ಒಳಗೆ ಎಣ್ಣೆ ಹಾಕ್ಕೊಂಡು ನೋಡಿರಿ. ಈಗ ಸಾಸ್ವೆ ಜೀರಿಗೆ ಹಾಕೊಳಕತ್ತೀನಿ ನೋಡಿರಿ. ಸಾಸ್ವೆ ಜೀರಿಗೆ ಚಟಪಟ ಅನ್ಬೇಕ್ರಿ. ಆಮೇಲೆ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನೋಡಿರಿ. ಈಗ ಕರಿಬೇವು ಹಾಕೊಳಕತ್ತೀನಿ. ಕರಿಬೇವು, ಪತ್ರಿ, ಈಗ ಪತ್ರಿ ಹಾಕೊಳಕತ್ತೀನಿ ನೋಡಿರಿ. ಎಣ್ಣೆ ಒಳಗೆ ಹಾಕೋಬೇಕ್ರಿ. ಹೋಳ್ಗೆ ಸಾಂಬಾರು ಮಸ್ತಾಗಿ ಇರ್ತೈತೆ ರೀ. ಈಗ ಕುಟ್ಕೊಂಡಿದ್ದ ಮಸಾಲ ನೋಡಿರಿ, ಅದನ್ನೂ ಹಾಕೊಳಕತ್ತೀನಿ. ಇದನ್ನ ಹುರ್ಕೊಳ್ಬೇಕ್ರಿ. ಈಗ ಸ್ವಲ್ಪ ಚಿಟಿಕೆ ಹಾಕಷ್ಟೇ ಅರ್ಶಿನ ಪುಡಿ ಹಾಕೋತೀನಿ ನೋಡಿರಿ. ಒಂದು ಚಿಟಿಕೆ ಆಗಷ್ಟು ಅರ್ಶಿನ ಪುಡಿ ಹಾಕೊಳಕತ್ತೀನಿ. ಈಗ ತಿರುವಾಡ್ಕೊಳ್ಳೋಣ ಚಮಚ. ಚೆನ್ನಾಗಿ ಹತ್ತೈತಿ ಸಾಂಬಾರು. ಈಗ ಅದೇನು ಹೋಳ್ಗೆ ಕಟ್ ತೆಗ್ದಿರ್ತೀವಿ ನೋಡಿರಿ, ಅದನ್ನ ನೀರೆಲ್ಲ ಹಾಕೊಳಕತ್ತೀನಿ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಆ ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡು ನೋಡಿರಿ, ಅದನ್ನ ನೀರು ಇಟ್ಕೊಂಡಿದ್ದು ನೋಡಿರಿ, ಅದನ್ನ ಹಾಕೀನಿ. ಈಗ ಅಚ್ಕಾರದ ಪುಡಿ ಒಂದು ಚಮಚ ಹಾಕ್ಕೊಂಡೀನಿ. ಇದು ಕುದಿಲ್ರಿ. ಈಗ ನೋಡಿರಿ ಕುದಿಲಾಕತೈತಿ. ಮ್ಯಾಗ ಕೊತ್ತಂಬರಿ ಉದಿಸ್ಕೋರಿ. ಈಗ ಆಯ್ತು ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.